ಹತ್ಯೆಗಾಗಿ ಸಾಗಿಸುವ ಎತ್ತು, ಎಮ್ಮೆ, ಕೋಣ, ದನಕರುಗಳನ್ನ ಯಲ್ಲಾಪುರ ಚೆಕ್ಪೋಸ್ಟ್ನಲ್ಲಿ ಪೊಲೀಸರು ಕಷ್ಟಪಟ್ಟು ಹಿಡಿದ್ರೆ ಅವುಗಳನ್ನ ಕಟ್ಟಿಹಾಕಲು ಸೂಕ್ತವಾದ ಸ್ಥಳವಿಲ್ಲದೆ ಮೂಕ ಪ್ರಾಣಿಗಳು ಸಂಕಷ್ಟ ಅನುಭವಿಸುತ್ತಿವೆ. ಹೀಗಾಗಿ ಯಲ್ಲಾಪುರ ಬಳಿ ಗೋಶಾಲೆಯೊಂದರ ಬಗ್ಗೆ ಆಗ್ರಹ ಕೇಳಿಬಂದಿದೆ. ಕಳೆದೆರಡು ದಿನಗಳ ಹಿಂದೆ ಯಲ್ಲಾಪುರ ಪಟ್ಟಣದ ಹೋಲಿ ರೋಸರಿ ಶಾಲೆಯ ಮುಂಭಾಗದಲ್ಲಿರುವ ಪೊಲೀಸ್ ಚೆಕ್ಪೋಸ್ಟ್ನಲ್ಲಿ ಮುಂಬೈನಿಂದ ಕೇರಳದ ಕೊಚ್ಚಿನ್ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಭಾರೀ ಗಾತ್ರದ ಹತ್ತು ಎಮ್ಮೆಗಳನ್ನು ಪೊಲೀಸರು ರಕ್ಷಿಸಿ ವಾಹನ ಮತ್ತು ಸಂಬಂಧಿಸಿದವರನ್ನ ವಶಕ್ಕೆ ಪಡೆದಿದ್ದಾರೆ. ಮೂಕಪ್ರಾಣಿಗಳ ಪ್ರಾಣಹರಣ ತಪ್ಪಿಸಿದ ಪೊಲೀಸರಿಗೆ ಇದೀಗ ಅವುಗಳನ್ನ ರಕ್ಷಿಸಿ ಕಾಪಾಡೋದು ಹೇಗೆಂಬುದು ಚಿಂತೆಗೀಡಾಗಿದೆ. ಪಟ್ಟಣದ ಎಪಿಎಂಸಿ ಒಳಗೆ ಎಲ್ಲೆಂದರಲ್ಲಿ ಬಿಸಿಲಿನ ತಾಪಕ್ಕೆ ಕಟ್ಟಿಹಾಕಬೇಕಾಗಿದೆ. ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಮೂಕ ಪ್ರಾಣಿಗಳನ್ನ ರಕ್ಷಿಸಿದ್ರೂ ಎಪಿಎಂಸಿಯೊಳಗೆ ಯಾವುದೇ ವ್ಯವಸ್ಥೆ ಇಲ್ಲದೆ ಕಟ್ಟಿಹಾಕಿರೋದನ್ನ ಕಂಡ ನಾಗರಿಕರು ಅಯ್ಯೋ ಎನ್ನುತ್ತಾ ಬೇಸರವನ್ನ ವ್ಯಕ್ತಪಡಿಸುತ್ತಾರೆ. ಸದ್ಯ ಎಮ್ಮೆಗಳಿಗೆ ನೆರಳಿನ ಅವಶ್ಯಕತೆ ಇದೆ ಮತ್ತು ಈ ಸಮಯದಲ್ಲಿ ಕೆಚ್ಚಲು ಬೇನೆ ಬಂದ್ರೆ ಬದುಕುಳಿಯೋದು ಕಷ್ಟವಾಗಲಿದೆ ಎಂದು ಎಮ್ಮೆಗಳನ್ನ ಪರೀಕ್ಷಿಸಿದ ಪಶು ವೈದ್ಯರು ಹೇಳಿದ್ದಾರೆ. ಹೀಗಾಗಿ ವಶಕ್ಕೆ ಪಡೆದ ಹತ್ತು ಎಮ್ಮೆಗಳನ್ನ ಸದ್ಯ ಕಾನೂನು ನಡವಳಿಗಳು ಮುಗಿಯುವ ತನಕ ಪಟ್ಟಣದ ತಿಲಕ್ ಚೌಕ್ನ ಮುಸ್ಲಿಂ ಮನೆಯೊಂದರಲ್ಲಿ ಅವರ ಕೊಟ್ಟಿಗೆಗೆ ಪೊಲೀಸರು ಸ್ಥಳಾಂತರಿಸಿದ್ದಾರೆ. ಪಟ್ಟಣದಲ್ಲಿ ಹೆದ್ದಾರಿ ಹಾದು ಹೋಗಿರೋದ್ರಿಂದ ಭಾರೀ ಗಾತ್ರದ ಕಂಟೈನರ್ಗಳು, ಲಾರಿಗಳು ಸಂಚರಿಸೋದು ಸಾಮಾನ್ಯವಾಗಿದೆ. ವರ್ಷದಲ್ಲಿ ಬಹಳಷ್ಟು ಬಾರಿ ಇಂತಹ ಹತ್ತಾರು ಪ್ರಕರಣಗಳು ನಡೆಯುತ್ತವೆ. ಆಗ ರಕ್ಷಿಸಿದ ಪ್ರಾಣಿಗಳನ್ನ ಮಾಲೀಕರಿಗೆ ತಲುಪಿಸುವುದು ಅಥವಾ ನ್ಯಾಯಾಲಯದ ತೀರ್ಪಿಗಾಗಿ ಕಾಯಬೇಕಾಗುತ್ತದೆ. ಅಷ್ಟರವರೆಗೆ ಪ್ರಾಣಿಗಳನ್ನ ರಕ್ಷಿಸಿ ಕಾಪಾಡಲು ವ್ಯವಸ್ಥಿತವಾದ ಗೋಶಾಲೆ ಅನಿವಾರ್ಯವಾಗಿದೆ. ಅಂಕೋಲ ತಾಲೂಕಿನ ಬೆಳಸೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಹಾಗೂ ಕವಯಿತ್ರಿ ಡಾಕ್ಟರ್ ಅರ್ಚನಾ ನಾಯಕರ ಕೃತಿ ಮೊದಲ ಮಳೆ ಕವನ ಸಂಕಲನ ಬಿಡುಗಡೆ ಸಮಾರಂಭ ಮನೆಯಂಗಳ ಸಾಹಿತ್ಯ ಕೂಟ ಮತ್ತು ಡಾಕ್ಟರ್ ದಿನಕರ ದೇಸಾಯಿ ಸ್ಮಾರಕ ಪ್ರತಿಷ್ಠಾನದ ಸಹಯೋಗದಲ್ಲಿ ದಿವಂಗತ ಸುರೇಶ್ ನಾಯ್ಕರ ಮನೆಯಂಗಳದಲ್ಲಿ ನಡೆಯಿತು. ಕವನ ಸಂಕಲನ ಬಿಡುಗಡೆಗೊಳಿಸಿ ಮಾತನಾಡಿದ ಸಾಹಿತಿ ಪ್ರೊಫೆಸರ್ ಮೋಹನ್ ಹಬ್ಬು, ಅರ್ಚನಾರಿಗೆ ಭಾಷಾ ಸಾಂಗತ್ಯವಿದೆ, ಕವಿ ಹೃದಯವಿದೆ, ವೈದ್ಯವೃತ್ತಿ ಎಂಬ ಪರ್ಯಾಯ ಪ್ರಪಂಚವಿದೆ. ಅರ್ಚನಾರವರು ತಮ್ಮ ಕವನಗಳಲ್ಲಿ ರೂಪಕಗಳನ್ನ ಬಳಸಿ ಸರಳವಾಗಿ ಹೃದಯವಾಗಿ ಕವಿತೆಯನ್ನ ಬರೆಯುತ್ತಾರೆ ಎಂದು ಹೇಳಿದ್ರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಿರಿಯ ಸಾಹಿತಿ ವಿಷ್ಣು ನಾಯ್ಕ್, ಕವಯಿತ್ರಿ ಅರ್ಚನಾ ನಾಯ್ಕ್ ಹೊಂದಿರುವ ಚಲನಶೀಲ ವ್ಯಕ್ತಿತ್ವದಿಂದಾಗಿ ಅವರು ಒಬ್ಬ ಪ್ರಬುದ್ಧ ಕವಿಯಾಗಿ ಹೊರಹೊಮ್ಮಲು ಸಾಧ್ಯವಾಗಿದೆ. ವೈದ್ಯ ವೃತ್ತಿಯೊಂದಿಗೆ ಬಿಡುವಿನ ವೇಳೆಯಲ್ಲಿ ಕಥೆ, ಕವನ ಬರೆಯುವ ಉತ್ತಮ ಹವ್ಯಾಸವನ್ನ ಬೆಳೆಸಿಕೊಂಡಿರುವ ಅವರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದ್ರು.
ಅರ್ಚನಾ ನನಗೆ ಭೇಟಿಯಾದದ್ದು ಎಂ ಬಿ ಬಿ ಎಸ್ ಮಾಡುವಾಗ ಬಸ್ನಲ್ಲಿ. ಅದೊಂದು ಚಲನಶೀಲ ಅಭಿಪ್ರಾಯ ಅಂತ ನನಗೆ ಭಾವಿಸ್ಕೊಂಡು ಬಸ್ನಲ್ಲಿ ಬರ್ತಾ ಇರುವಾಗ, ಸರ್ ನಾನು ನಿಮ್ಮ ವಿದ್ಯಾರ್ಥಿನಿ, ಮತ್ತೆ ಲಲಿತಾಬಾಯಿಯವರ ಮಗಳು, ಮತ್ತೆ ಸುರೇಶ್ ನಾಯ್ಕ್ ಅವರ ಮಗಳು ಅಂತ ಹೇಳಿದ್ದವಳು. ಆಗ ನಾನು ಪದ್ಯ ಏನಾದರೂ ಬರೆದಿದ್ದೇನಮ್ಮ ಅಂತ ಕೇಳಿದೆ.
ಈ ಸಂದರ್ಭದಲ್ಲಿ ಸೋನಾಕ್ಷಿ ನಾಯ್ಕ್, ಡಾಕ್ಟರ್ ಅನುಪಮಾ ನಾಯ್ಕ್, ಉಪನ್ಯಾಸಕ ಉಲ್ಲಾಸ್ ಹುದ್ದಾರ್, ಲಲಿತಾ ನಾಯ್ಕ್, ಕುಟುಂಬದ ಸದಸ್ಯರಾದ ಡಾಕ್ಟರ್ ಅನುಪಮಾ, ಸಹೋದರ ನಾಗರಾಜ್, ಮಗ ಅಭಿಷೇಕ್ ಹಾಗೂ ಹಲವು ಸಾಹಿತ್ಯ ಆಸಕ್ತರು ಉಪಸ್ಥಿತರಿದ್ದರು. ಭಾರತೀಯರ ಬದುಕನ್ನ ಸಾಮಾಜಿಕವಾಗಿ ಭದ್ರಗೊಳಿಸುವಂತಹ, ಜಾತಿ ಧರ್ಮಗಳ ತಾರತಮ್ಯಗಳನ್ನ ಮೀರಿ ಬದುಕುವಂತಹ, ಸಮತೆ ಸೌಹಾರ್ದತೆಯ ನಾಡನ್ನ ಕಟ್ಟುವಂತಹ ಆಶಯಗಳು ನಮ್ಮ ಸಂವಿಧಾನದಲ್ಲಿದೆ. ಅಂತಹ ಸಂವಿಧಾನದ ಆಶಯಗಳನ್ನ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಅನುಸರಿಸುವಂತಾಗಬೇಕು ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಕರೆ ನೀಡಿದರು. ಸಂವಿಧಾನ ಓದು ಅಭಿಯಾನದಡಿಯಲ್ಲಿ ಮನೆ ಮನೆಗೂ ಸಂವಿಧಾನ ಎಂಬ ರಾಜ್ಯಮಟ್ಟದ ಮೊದಲ ಕಾರ್ಯಕ್ರಮಕ್ಕೆ ದಾಂಡೇಲಿಯ ನಗರಸಭೆ ಮಾಜಿ ಸದಸ್ಯ ಡಿ ಸ್ಯಾಮ್ಸನ್ ಮತ್ತು ನ್ಯಾಯವಾದಿ ರತ್ನದೀಪಾರ ನೂತನ ಮನೆ ಸಾಮರಸ್ಯದ ಶುಭಾರಂಭದಲ್ಲಿ ಸಂವಿಧಾನ ಪೀಠಿಕೆ ಫಲಕ ಅನಾವರಣಗೊಳಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಈಗಾಗಲೇ ರಾಜ್ಯದಾದ್ಯಂತ ವಿದ್ಯಾರ್ಥಿ, ಯುವಜನರು, ಕಾರ್ಮಿಕರು, ರೈತರು ಸೇರಿದಂತೆ ಹಲವು ಜನ ಸಮುದಾಯದ ನಡುವೆ ಸಾವಿರಾರು ಸಂವಿಧಾನ ಓದು ಕಾರ್ಯಕ್ರಮ ನಡೆದಿದೆ. ಇದೀಗ ಇದರ ಸಂಘಟನೆಯನ್ನ ಇನ್ನೂ ವಿಸ್ತಾರಗೊಳಿಸುವ ನಿಟ್ಟಿನಲ್ಲಿ ಮನೆ ಮನೆಗೂ ಸಂವಿಧಾನ ಎಂಬ ಶೀರ್ಷಿಕೆಯಡಿ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಅದಕ್ಕೆ ದಾಂಡೇಲಿಯ ಡಿ ಸ್ಯಾಮ್ಸನ್ ಹಾಗೂ ರತ್ನದೀಪಾರ ಮನೆಯಿಂದಲೇ ಚಾಲನೆ ನೀಡಲಾಗಿದೆ. ಎಲ್ಲರೊಂದೇ ಎಂದು ಸಾರುವ ಸಂವಿಧಾನವನ್ನ ಪ್ರತಿಯೊಬ್ಬರೂ ಓದಬೇಕು, ಅದರ ವಿಚಾರಗಳನ್ನ ಅರಿತುಕೊಳ್ಳಬೇಕು ಎಂದರು.
ಈ ಮನೆ ಮನೆಗೆ ಸಂವಿಧಾನನ ತಲುಪಿಸ್ತಕ್ಕಂಥ ಕಾಯಕದಲ್ಲಿ ನಿರತರಾಗೋಣ, ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ. ಇಂಥ ಅನೇಕ ಕನಸುಗಳನ್ನ ಕಂಡಂತ ವಿಟ್ಲನಿಗೆ ಆತ್ಮಶಾಂತಿ ಸಿಗೋದು ನಾವು ಇಂಥ ಕೆಲಸಗಳು ಮಾಡೋದ್ರಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ನಾನು ದೃಢವಾಗಿ ನಂಬಿರೋನು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳಿ ಮತ್ತೊಮ್ಮೆ ರತ್ನದೀಪ ಮತ್ತು ಸ್ಯಾಮ್ಸನ್ ಕುಟುಂಬಕ್ಕೆ ಒಳ್ಳೇದಾಗಲಿ, ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನ ನೂರಾರು ಮಾಡ್ಲಿ, ಆ ಜನ ಅವ್ರ ಜೊತೆ ಇರ್ಲಿ.
ಮುಖ್ಯ ಅತಿಥಿಗಳಾಗಿದ್ದ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಾಧಿಕರಣ ಬೆಳಗಾವಿ ಪೀಠದ ನ್ಯಾಯಮೂರ್ತಿಗಳಾದ ಟಿ ನಾರಾಯಣಸ್ವಾಮಿ ಮಾತನಾಡಿ, ಸಂವಿಧಾನ ಇದು ಎಲ್ಲರ ಬಾಳನ್ನ ಬೆಳಗುವಂತಹ ಒಂದು ಸಂಗತಿಯಾಗಿದೆ. ಸಂವಿಧಾನವನ್ನ ಓದುವ ಮೂಲಕ ಅದನ್ನ ಉಳಿಸುವ ಕೆಲಸ ಮಾಡಬೇಕಿದೆ. ಸಂವಿಧಾನವನ್ನ ಓದುವ ಮೂಲಕ ಅದನ್ನ ಉಳಿಸುವ ಕೆಲಸ ಮಾಡಬೇಕಿದೆ ಎಂದರು.
ಅರ್ಥೈಸಬೇಕು. ಅರ್ಥೈಸಿಕೊಂಡಾಗ ಮಾತ್ರ ನಾವು ನಮ್ಮ ಹಕ್ಕುಗಳನ್ನು ಅಥವಾ ಕರ್ತವ್ಯಗಳನ್ನು ಪಾಲನೆ ಮಾಡ್ಲಿಕ್ಕಾಗತ್ತೆ. ಸಂವಿಧಾನ ಮೂಲ ತತ್ವ ಮೈಗೂಡಿಸ್ಕೊಳ್ಳಬೇಕು. ಅದು ತತ್ವಗಳನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ನಾವು ಕರೆಕ್ಟಾಗಿ ಬಾಳ್ಲಿಕ್ಕಾಗತ್ತೆ ಅನ್ನುವಂಥದ್ದು, ಮತ್ತು ಅದರಂತೆ ನಡೆದುಕೊಳ್ಳಬೇಕು. ಇವೆಲ್ಲ ಅರ್ಥೈಸ್ಕೊಂಡು ನಡೆದುಕೊಳ್ಳಬೇಕು ಅಂತ ಕೂಡ ಲಾಸ್ಟ್ ಅಲ್ಲೇ ಅವರೇ ಸೂಚನೆ ಕೊಟ್ಟಿದ್ದಾರೆ. ಆದ್ದರಿಂದನೇ ಅಷ್ಟೇ ನಾಗಮೋಹನ್ ದಾಸ್ ಅವರು ರಾಜ್ಯದ ಮೂಲೆ ಮೂಲೆಗಳನ್ನು ಸುತ್ತಿ ಎಲ್ಲಾರ ಇದರಲ್ಲೂ ಹೋಗಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಮರ್ಶಕ ಡಾಕ್ಟರ್ ಎಂಜಿ ಹೆಗಡೆ ಮಾತನಾಡಿ, ಮನೆ ಮನೆಗೂ ಸಂವಿಧಾನ ಕಾರ್ಯಕ್ರಮದ ಮೂಲಕ ಮನಸ್ಸು ಮನಸ್ಸುಗಳನ್ನ ಬೆಸೆಯುವ ಕೆಲಸ ಮಾಡಬೇಕಿದೆ. ಸಂವಿಧಾನ ಓದು ಪುಸ್ತಕ ಈಗಾಗಲೇ ಕನ್ನಡದ ಜೊತೆಗೆ ಇಂಗ್ಲಿಷ್, ಹಿಂದಿ ಭಾಷೆಯಲ್ಲಿಯೂ ಭಾಷಾಂತರಗೊಂಡಿದ್ದು, ಮುಂದೆ ಇನ್ನೂ ಹೆಚ್ಚಿನ ಭಾಷೆಗಳಲ್ಲಿ ಭಾಷಾಂತರಗೊಳ್ಳಲಿದೆ ಎಂದರು. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯ ಕೆ ಕೋಟೇಶ್ವರರಾವ್, ಸಹಾಯನದ ಯಮುನಾ ಗಾಂವ್ಕರ್ ಸಾಂದರ್ಭಿಕವಾಗಿ ಮಾತನಾಡಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ದಾಂಡೇಲಿ ವಕೀಲರ ಸಂಘದ ಕಾರ್ಯದರ್ಶಿ ವಿಶ್ವನಾಥ್ ಮುಖ್ಯ ಅತಿಥಿಗಳಾಗಿದ್ದರು. ಈ ಸಂದರ್ಭದಲ್ಲಿ ನಾಗಪ್ಪ ಮೊಕಾಶಿ, ನಾಗರತ್ನ ಮೊಕಾಶಿ, ಡಿ ಮಾನವ್, ಡಿ ಸ್ವರಾಜ್, ಪ್ರದೀಪ್ ಡೆಗ್ಗೇಕರ್, ಪೂನಂ ಡೆಗ್ಗೇಕರ್, ಸಂವಿಧಾನ ಓದು ಅಭಿಯಾನ ಸದಸ್ಯ ಕೆಎಚ್ ಪಾಟೀಲ್, ಪತ್ರಕರ್ತ ಬಿಎನ್ ವಾಸರೆ, ನ್ಯಾಯವಾದಿ ರತ್ನದೀಪ ಎನ್ಎಂ, ರಾಜ್ಯದ ವಿವಿಧೆಡೆಯ ವಕೀಲರು, ಬರಹಗಾರರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ಟನ್ ಕ್ರೇನ್, ಜೆಸಿಬಿ, ಬ್ಯಾಕ್ ಹೋ ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.